ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ನವೀನ್ ಕುಮಾರ್. ಶ್ರೀ ಉರಿಮಸಣಿ ಕಮ್ಮದೇವಿ ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ಹೇಳ್ತಾ, ತುಂಬ ಜನ ಕೇಳ್ತಾ ಇರ್ತಾರೆ, ಸರ್ ನಾವು ಏನಾದ್ರೂ ನಮ್ಮ ಮನೆಯಲ್ಲಿ ಒಂದು ನೆಗೆಟಿವ್ ಇದೆ, ಆ ನೆಗೆಟಿವ್ ಇದೆಯಾ ಇಲ್ವಾ ನಾವು ತಿಳ್ಕೊಳ್ಳೋದು ಹೇಗೆ, ಸೊ ಅದ್ರ ಬಗ್ಗೆ ಒಂದು ವಿಡಿಯೋವನ್ನು ಮಾಡಿ ಅಂತ ಕೇಳಿದರು. ಸೊ ಅದಕ್ಕೋಸ್ಕರವಾಗಿ ನಾನು ಈ ವಿಡಿಯೋದಲ್ಲಿ ಇದ್ರ ಬಗ್ಗೆ ನಾನು ತಿಳಿಸ್ಕೊಡ್ತೀನಿ. ನೋಡಿ, ಇಲ್ಲಿ ಪ್ರಥಮವಾಗಿ ನಮಗೆ ಹತ್ತು ಕವಡೆಗಳು ಬೇಕಾಗುವಂಥದ್ದು. ಇದು ಎಸ್ ಆರ್ ನೋಗೆ ಅದು ಇದೆಯಾ ಇಲ್ವಾ ಅಂತ. ಸೊ ಅದಕ್ಕಿಂತ ಮುಂಚೆ ನಾವು ಅವರು ಕೇಳಿರೋ ಪ್ರಶ್ನೆ ಕರೆಕ್ಟಾಗಿದೆಯಾ, ಅವ್ರ ಮನೇಲಿ ನೆಗೆಟಿವ್ ಇದೆಯಾ ಅಥವಾ ಇಲ್ವಾ ಅನ್ನೋದನ್ನು ನಾವು ಈ ಕವಡೆ ಶಾಸ್ತ್ರದಿಂದ ನಾವು ತಿಳ್ಕೊಬೋದು. ಆ ವ್ಯಕ್ತಿಯ ನಾ ನೆನೆಸ್ಕೊಂಡು ನಾವು ಕಾವಡೆಯನ್ನು ಬಿಟ್ಟಾಗ ಇಲ್ಲಿ ನೀವು ನೋಡ್ಬೋದು, ಐದು ಕಾವಡೆಗಳು ಅಂಗಾತ ಬಿದ್ದಿದೆ, ಇನ್ನು ಐದು ಕಾವಡೆಗಳು ಮ ಮಡ್ಚ್ಕೊಂಡಿದೆ. ಸೊ ಅಂತ ಅಂದರೆ ಇಲ್ಲಿಗೆ ಅವರು ಕೇಳ್ತಕ್ಕಂಥದ್ದು ಕರೆಕ್ಟಾಗಿದೆ. ಸೊ ಅವ್ರೇನು ಕ್ವಶನ್ನು ನನಗೆ ಮಾಡಿದರು, ಸೊ ಅದು ಕರೆಕ್ಟಾಗಿದೆ. ಸೊ ಅದು ಕರೆಕ್ಟಾಗಿದೆ ಅಂತ ಅಂದಾಗ ಅವ್ರಿಗೇನಾಗಿದೆ ಅಲ್ಲಿ, ಅವ್ರಿಗಾಗಿದೆಯಾ ಇಲ್ವಾ ಅಂತ ಅನ್ನೋದಕ್ಕೆ ಸೊ ಈ ರೀತಿಯಾಗಿ ನಾನು ಕವಡೆಯನ್ನು ಬಿಟ್ಟಾಗ ಇಲ್ಲೂ ಕೂಡ ಈಗಲೂ ಸಹಿತ ಅದು ಖಂಡಿತವಾಗಿಯೂ ಅವ್ರಿಗೆ ಆಗಿದೆ, ಇದರಲ್ಲಿ ಯಾವುದೇ ಥರದ ಸಂದೇಹ ಇಲ್ಲ. ಸೊ ಆದರೆ ಇದು ಹೊರಗದ ಅಥವಾ ಒಳಗದ ಅಂತಂದರೆ ಏನು, ನಮ್ಮ ಮನಸ್ಸಿಂದ ಬಂದಿರತಕ್ಕಂಥದ್ದು, ನಮ್ಮ ಮನಸ್ಸಿನ ದುಗುಡದಿಂದ ನಾವು ಹೇಳ್ತಕ್ಕಂಥದ್ದ ಅಥವಾ ಅದು ನಿಜವಾಗಿಯೂ ಬ್ಲ್ಯಾಕ್ ಮ್ಯಾಜಿಕ್ ಆಗಿದೆಯಾ ಅನ್ನೋದನ್ನು ನಾವು ತಿಳ್ಕೋಬೇಕು ಅಂದಾಗ ಮತ್ತೆ ಅವರ ಹೆಸರು ಮೇಲ್ಗಡೆ ನಾವು ಈ ರೀತಿಯಾಗಿ ಕವಡೆಯನ್ನು ಬಿಟ್ಟಾಗ ಇದು ಇಲ್ಲ, ಆದರೆ ಅವರು ಮನಸ್ಸಿನಲ್ಲಿ ಅದನ್ನು ತುಂಬ ಅಂದರೆ ತುಂಬಾ ಅವರು ನಂಬಿದ್ದಾರೆ ಅನ್ನೋದಕ್ಕೆ ಇಲ್ಲಿ ಸಾಕ್ಷಿ ಸಮೇತ ನಮಗೆ ಸಿಗಾಕೊಳ್ಳುವಂಥದ್ದು. ಯಾವುದೇ ಒಬ್ಬ ವ್ಯಕ್ತಿಗೆ ಮಾಟಮಂತ್ರ ಆಗಿದೆ ಅನ್ನೋದಕ್ಕಿಂತ ಹೆಚ್ಚಾಗಿ ಅವನ ಗ್ರಹಗತಿಗಳು ಮತ್ತು ಅವನ ದಶಾಭಕ್ತಿಗಳು ನೋಡೋದು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಏಂತಕ್ಕೆ ನಾನು ನಿಮಗೆ ಈ ರೀತಿ ಕವಡೆಯನ್ನು ಹಾಕಿ ಹೇಳ್ತೀನಿ ಅಂತಂದರೆ, ಈ ಕವಡೆಯಲ್ಲಿ ಕೆಲವು ಬಾರಿ ಎಸ್ ಆರ್ ನೋ ಅನ್ನೋದಕ್ಕೋಸ್ಕರವಾಗಿ ನಾವು ಕವಡೆಗಳನ್ನು ಬಳಸ್ತೀವಿ. ಸೊ ಒಂದು ಮನೆಗೆ ಹೋಗಬೇಕು ಅಥವಾ ಒಂದು ಹೆಣ್ಣು ನೋಡೋದಕ್ಕೆ ಹೋಗಬೇಕು ಅಂದಾಗ ಈ ಹತ್ತು ಕವಡೆಗಳನ್ನು ಉಪಯೋಗಿಸಿ ಆ ಕೆಲಸ ಸಕ್ಸಸ್ ಆಗುತ್ತಾ ಇಲ್ವಾ ಅನ್ನೋದನ್ನು ನಾನು ತಿಳಿಸ್ಕೊಡ್ತೀನಿ.
ಸೊ ಇದನ್ನು ಇದೊಂದೇ ರೀತಿಯಲ್ಲ, ಈಗ ನಾನು ಈ ಏನು ನಮ್ಮ ಕ್ಷೇತ್ರವನ್ನು ಅಭಿವೃದ್ಧಿ ಮಾಡಬೇಕು ಅನ್ನೋ ಒಂದು ಸಂಕಲ್ಪವನ್ನು ಮಾಡಿದ್ದೀನಿ. ಸೊ ಅದು ನನಗೆ ಈ ತಾಯಿ ನಡೆಸ್ಕೊಡ್ತಾಳ, ನಡೆಸ್ಕೊಡೋದಿಲ್ವ ಅಂತ ನಾನು ಈ ತಾಯಿಯನ್ನು ಕೇಳಿ ನಾವು ಬಿಡಬಹುದು. ಸೊ ಇಲ್ಲಿ ನೀವು ನೋಡ್ಬೋದು, ಇಲ್ಲಿ ಏಳು ಬಿದ್ದಿದೆ. ಸೊ ಏಳು ಅಂತ ಬಂದಾಗ ಕವಡೆ ಶಾಸ್ತ್ರದಲ್ಲಿ ಸ್ವಲ್ಪ ಕಷ್ಟ ಇದೆ. ಸೊ ಈ ಕಷ್ಟಗಳನ್ನೆಲ್ಲ ನೀನು ಕಷ್ಟವನ್ನು ಪಡಬೇಕಾಗತ್ತೆ ಅಂತ ಕೇಳ್ತಾರೆ. ಸೊ ಅಂಥ ಸಮಯದಲ್ಲಿ ನಾವು ಎಷ್ಟೇ ಕಷ್ಟ ಆದರೂ ಈ ಕ್ಷೇತ್ರವನ್ನು ಬೆಳೆಸೋದಕ್ಕೆ ನಾನು ಇಲ್ಲಿ ಕವಡೆ ಶಾಸ್ತ್ರವನ್ನು ನಾನು ಮಾಡ್ತೀನಿ, ಇದಕ್ಕೆ ನೀನು ಜಯ ಕೊಡ್ತೀಯ ಅಂತ ನಾವು ತಾಯಿಯನ್ನು ಕೇಳಿದಾಗ ಇಲ್ಲಿ ಖಂಡಿತವಾಗಿ ತಾಯಿ ನೀನು ಶ್ರಮವನ್ನು ಪಟ್ಟರೆ ಖಂಡಿತವಾಗಿ ನಾನು ಪ್ರತಿಫಲವಾಗಿ ಇಲ್ಲಿ ಬರ್ತಕ್ಕಂಥ ಭಕ್ತಾದಿಗಳಿಗಾಗಿರ್ಬೋದು ಅಥವಾ ಇಲ್ಲಿ ಬರ್ತಕ್ಕಂಥ ಏನು ಕಾಯಿಲೆ ಎಲ್ಲ ಆಗಿರ್ಬೋದು ಅಥವಾ ಮಾಟಮಂತ್ರ ಆಗಿರ್ಬೋದು, ಏನೇ ಬಂದರೂ ಇಲ್ಲಿ ನಾನು ಅದನ್ನು ತಡೆ ಹಿಡಿತೀನಿ. ಅದನ್ನು ಭಕ್ತಾದಿಗೆ ಒಳ್ಳೆಯದೇ ಒಳ್ಳೆಯ ರೀತಿಯಲ್ಲಿ ಒಳ್ಳೆಯ ಮಾರ್ಗದರ್ಶನವನ್ನು ನಾನು ಅವರಿಗೆ ಕೊಡ್ತೀನಿ ಅನ್ನೋದು ಇಲ್ಲಿ ತಾಯಿಯ ಚಿಂತನೆ ಆಗಿರುತ್ತೆ. ಸೊ ಇದೇ ರೀತಿ ನಿಮ್ಮ ದೇವಸ್ಥಾನಗಳಲ್ಲೇನಾದರೂ ಆಗಿದ್ದರೆ ಅಥವಾ ಮನೆಗಳಾಗಿದ್ದರೆ, ಮನೆಗಳಲ್ಲೇನಾದ್ರು ಸಮಸ್ಯೆಗಳೇ ಆಗಿದ್ದಾಗ ಈ ತಾಯಿಯ ಹೆಸರಲ್ಲಿ ಒಂದು ರೂಪಾಯಿ ಹಣವನ್ನು ಕಟ್ಟಿ ಆ ನಂತರ ನೀವು ನಮ್ಮ ಶ್ರೀ ಶಕ್ತಿ ಗುರುಕುಲ ಸಂಸ್ಥೆಗೆ ಫೋನನ್ನು ಮಾಡ್ಬೋದು. ಸೊ ಇಲ್ಲಿ ನೀವು ಪ್ರಶ್ನೆಗಳನ್ನು ಕೇಳ್ಬೋದು. ಸೊ ಈ ವಿಡಿಯೋ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.